ಕೆರೆ ಮತ್ತು ಪರಿಸರಗಳನ್ನು ಸಂರಕ್ಷಣೆ ಮಾಡದಿದ್ದರೆ ಮುಂದಿನ ಪೀಳಿಗೆಗೆ ಕುಡಿಯಲು ನೀರು ಸಿಗುವುದಿಲ್ಲ: ಜಿಲ್ಲಾ ನ್ಯಾಯಾಧೀಶರಾದ ಬೋಲಾ ಪಂಡಿತ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ತಿರುಮಲಶೆಟ್ಟಿಹಳ್ಳಿ ಕ್ರಾಸ್ನಿಂದ ಸಮೇತನಹಳ್ಳಿ ಕೆರೆಯವರೆಗೆ ಹಮ್ಮಿಕೊಂಡಿದ್ದ ಪರಿಸರ ಸಂರಕ್ಷಣೆ ಮತ್ತು ಜಾಗೃತಿ ಜಾಥಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ನ್ಯಾಯಾಧೀಶರಾದ ಬೋಲಾ ಪಂಡಿತ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮತ್ತು ಹೊಸಕೋಟೆ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ, ಹೊಸಕೋಟೆ ತಾಲೂಕು ವಕೀಲರ ಸಂಘ, ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ, ಹೊಸಕೋಟೆ ತಾಲೂಕು ಕೃಷಿಕ ಸಮಾಜ ಹಾಗೂ ಕರ್ನಾಟಕ ಪ್ರದೇಶ ಯುವಕ ರೈತ ಸಮಾಜ, ಸಮೇತನ Lake Front Owners Association, Shri Sai Gardenia Owners Welfare Association ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪರಿಸರ ಸಂರಕ್ಷಣೆ, ಕೆರೆ ಸಂರಕ್ಷಣೆ ಹಾಗೂ ಸ್ವಚ್ಛತೆಯ ಜಾಗೃತಿ ಮತ್ತು ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ಜಿಲ್ಲಾ ನ್ಯಾಯಾಧೀಶರಾದ ಬೋಲಾ ಪಂಡಿತ್ರವರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಾಂತರಾಜ್ರವರು, ಬಿಎಂಆರ್ಡಿಎ ನಿರ್ದೇಶಕರಾದ ಕೋಳೂರು ಸುರೇಶ್ ಗೌಡರವರು, ಕೃಷಿಕ ಸಮಾಜದ ತಾಲೂಕು ಅಧ್ಯಕ್ಷರಾದ ಹರೀಶ್ ಕುಮಾರ್ ರವರು, ಕೃಷಿ ಪಂಡಿತರಾದ ಗೋಪಾಲ್ ಗೌಡರವರು, ವಕೀಲರಾದ ಮಂಜುನಾಥ್ ಗೌಡರವರು, ಶ್ರೀಲಕ್ಷ್ಮಿ, ನವೀನ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಪದಾಧಿಕಾರಿಗಳು ಹಾಗೂ ಕೃಷಿ ಸಹಾಯಕ ನಿರ್ದೇಶಕರು ಸೇರಿದಂತೆ ವಿವಿಧ ಇಲಾಖೆ ಪದಾಧಿಕಾರಿಗಳು ಮತ್ತು ಸಮೇತನ ಲೇಕ್ ಫ್ರಂಟ್ ಒನ್ ಅಸೋಸಿಯೇಷನ್ನ ಕಾರ್ಯದರ್ಶಿಯಾದ ಬಿಜುರವರು ಹಾಗೂ ಪದಾಧಿಕಾರಿಗಳು ಮತ್ತು ವಿದ್ಯಾರ್ಥಿಗಳು ಸೇರಿದಂತೆ ಸಭಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಿರುಮಲ ಶೆಟ್ಟಿ ಹಳ್ಳಿ ಕ್ರಾಸ್ನಿಂದ ಸಮೇತನಹಳ್ಳಿ ಕೆರೆವರೆಗೆ ಜಾಗೃತಿ ಜಾಥಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಮೇತನ ಲೇಕ್ ಫ್ರಂಟ್ ಓನರ್ಸ್ ಅಸೋಸಿಯೇಷನ್ನಿಂದ ಬೀದಿ ದೀಪ ಮತ್ತು ಕಸ ಸ್ವಚ್ಛತೆಯ ಬಗ್ಗೆ ಮತ್ತು ಬಸ್ ನಿಲ್ದಾಣವನ್ನು ಸ್ಥಾಪಿಸುವಂತೆ ಮನವಿ ಪತ್ರವನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ನ್ಯಾಯಾಧೀಶರಾದ ಬೋಲಾ ಪಂಡಿತ್ರವರು, ವಕೀಲ ಸಂಘದ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು ಮತ್ತು ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಾಂತರಾಜ್ರವರು ಹಾಗೂ ಕೃಷಿ ಪಂಡಿತರಾದ ಗೋಪಾಲಗೌಡರವರು ಮಾತನಾಡಿ, ಪರಿಸರ ಸಂರಕ್ಷಣೆ ಮತ್ತು ಕೆರೆಗಳ ಮಹತ್ವ, ಅಂತರ್ಜಲ ವೃದ್ಧಿ ಬಗ್ಗೆ ಅರಿವನ್ನು ಮೂಡಿಸಿದರು.
ಪರಿಸರ ಸಂರಕ್ಷಣೆ ಮತ್ತು ಕೆರೆಗಳ ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಪರಿಸರ ಸಂರಕ್ಷಣೆ, ಕೆರೆಗಳ ಸಂರಕ್ಷಣೆ ಮಾಡದಿದ್ದರೆ ಈ ಭೂಮಿ ಮೇಲೆ ವಾಸ ಮಾಡ್ತಕ್ಕಂಥ ಎಲ್ಲ ಜೀವಿಗಳಿಗೆ ಜೀವಿಸಲಿಕ್ಕೆ ಸಾಧ್ಯವಾಗೋದಿಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮ ಹಿರಿಯರು ಹೇಳ್ತಿದ್ರು, ಒಂದು ಊರು ಕಟ್ಟಬೇಕಾದ್ರೆ ಮೊದಲು ಅಲ್ಲೊಂದು ಕೆರೆ ಕಟ್ಟಿ ಅಂತ. ಈ ಕೆರೆ ಮಹತ್ವ ನಮ್ಗೆ ಹೀಗೆ ಗೊತ್ತಾಗ್ತಾ ಇದೆ. ಒಂದು ಊರಲ್ಲಿ ಕೆರೆಗಳಿದ್ದರೆ, ಯಾವ ಊರಲ್ಲಿ ಹೆಚ್ಚು ಕೆರೆಗಳಿದ್ದಾವೆ ಆ ಊರು ಸಂಪದ್ಭರಿತವಾದ ಊರು ಅಂತ ನಾವು ಭಾವಿಸ್ತೇವೆ. ಏಕೆಂದರೆ ಈ ನೀರು ಈ ಭೂಮಿ ಮೇಲೆ ಬರ್ತಕ್ಕಂಥ ಎಲ್ಲ ಜೀವಿಗಳಿಗೆ ಅವಶ್ಯಕವಾದಂಥ ಆಹಾರ.
ಗಾಳಿ, ನೀರು, ಬೆಳಕು ಪ್ರತಿಯೊಬ್ಬ ಮನುಷ್ಯನಿಗೆ ಅವಶ್ಯಕವಾಗಿದೆ. ಇವುಗಳ ರಕ್ಷಣೆ ಮಾಡದೇ ಇದ್ದರೆ ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಜೀವಿಗಳಿಗೆ ತೊಂದರೆ ಆಗುತ್ತೆ, ಜೀವಿಸಲಿಕ್ಕೆ ಆಗಲ್ಲ. ನಮ್ಮ ಸಂವಿಧಾನದ ಅನುಚ್ಛೇದ 21ರ ಪ್ರಕಾರ right to life and protection of liberty ಅಂತ ಒಂದು ಫಂಡಮೆಂಟಲ್ ರೈಟ್ ಇದೆ. ಈ ರೈಟ್ ಟು ಲೈಫ್ ಅನ್ನೋ word, it also includes healthy environment, clean environment. In many judgments, the Honorable Supreme Court has directed all the state governments as well as central government for the protection of lakes and environment. That doesn't mean that it is only the duty casted upon the state governments. We have also certain fundamental duties provided under Article 51E of Indian Constitution. We shall glove our hands to the state government in preserving or in protecting the environment as well as the lakes.
ಈ ಪ್ಲಾಸ್ಟಿಕ್ ಬ್ಯಾನ್ ಮಾಡ್ಬೇಕು, ಅವೆಲ್ಲ ಪ್ಲಾಸ್ಟಿಕ್ ನ ಉಪಯೋಗಿಸಬಾರ್ದು. ಮತ್ತೆ ಈಗ ನಗರಸಭೆಯವರು ಈಗ ತೊಟ್ಟಿಗಳು ಕೊಟ್ಟಿದ್ದಾರೆ ಅಲ್ಲಿ ಕಸ ಶೇಖರಣೆ ಮಾಡ್ಲಿಕ್ಕೆ. ಅದರಲ್ಲೇ ಏನೋ ಮೂರು ವಿಂಗಡಣೆ ಮಾಡಿ ಸಾಹೇಬ್ರು ಹೇಳ್ದಂಗೆ ಹಸಿ ಕಸ, ಡ್ರೈ ಕಸ, ಮತ್ತೆ ಅದನ್ನ ರೀಸೈಕಲ್ ಆಗುವಂತ ಇದನ್ನ ವಿಂಗಡಣೆ ಮಾಡಿ ನಾವೆಲ್ಲ ಪರಿಸರ ರಕ್ಷಣೆ ಮಾಡ್ಬೇಕು. ಇಲ್ಲದೆ ಹೋದ್ರೆ ಮುಂದಿನ ಜೀವನದಲ್ಲಿ ನಾವು ಮಕ್ಕಳಿಗೆ ಪರಿಸರ ರಕ್ಷಣೆ ಬಗ್ಗೆ ಈಗ ಏನಾಗಿದೆ, ಈ ವಾಯು ಮಾಲಿನ್ಯ ನೋಡಿರ್ಬೋದು, ಡೆಲ್ಲಿ ಎಲ್ಲ ಹೇಗಾಗ್ತಾ ಇದೆ ಅಂತ. ನಮಗೂನು ಆತರ ಮುಂದೊಂದಿನ ಆತರನೇ ಒಳ್ಳೆ ಗಾಳಿ ಸಿಗ್ದೇನೂ ಆಗ್ಬೋದು. ಆದ್ರಿಂದ ತಾವೆಲ್ಲನೂ ಪರಿಸರ ರಕ್ಷಣೆ ಮಾಡ್ಬೇಕು. ಈಗ ಯಾರಾದ್ರೂ ಈಗ ನಾವು ನೋಡ್ತಾ ಇದೀವಿ, ಇವತ್ತು ಇವರು ಪಂಚಾಯತ್ ಇವತ್ತು ಕ್ಲೀನ್ ಮಾಡ್ಕೊಂಡೋದ್ರೆ ನಾಳೆ ಬೆಳಿಗ್ಗೆ ಗಾಡಿಯಲ್ಲಿ ಇಟ್ಕೊಂಡ್ ಬರ್ತಾ ಇರ್ತಾರೆ, ಅಲ್ಲೇ ಕೈಯಲ್ಲಿ ಹಾಕ್ಬಿಟ್ಟು ಅಲ್ಲೇ ಹೋಗ್ತಾ ಇರ್ತಾರೆ. ಅದನ್ನೆಲ್ಲಾನು ಅವಾಯ್ಡ್ ಮಾಡ್ಬೇಕು. ನಾವು ಅಷ್ಟೇ, ನಾವು ನಾಗರಿಕರಾಗಿ ಅದನ್ನ ಪ್ರತಿಭಟಿಸ್ಬೇಕು. ಯಾರೋ ಆಗ್ತದೆ ನಮ್ಗೇನು ಆಗಲ್ಲ ಹೋಗಿ ಅಂತ ಹೇಳ್ಬಾರ್ದು. ನಾವು ಅವ್ರನ್ನ ಕಂಡಲ್ಲೇ ನಿಲ್ಲಿಸಿ ಅವ್ರಿಗೆ ಹೇಳ್ಬೇಕು, ತಿಳಿ ಹೇಳ್ಬೇಕು. ಯಾಕಂದ್ರೆ ಪರಿಸರ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. ಯಾರ ಗ್ರಾಮ ಪಂಚಾಯತ್ ಡ್ಯೂಟಿ ಅವ್ರು ಮಾಡ್ತಾರೆ ಬಿಡಿ, ನಾವೇನ್ ಮಾಡೋಣ ನಮ್ಗಾಗಲ್ಲ. ದಯಮಾಡಿ ತಾವೆಲ್ಲ ಪರಿಸರ ಸಂರಕ್ಷಣೆ ಮಾಡಿದ್ರೆ ನಾಳೆ ಮುಂದಿನ ದಿನಗಳಲ್ಲಿ ನಮಗೂ ಒಳ್ಳೇದಾಗುತ್ತೆ. ಇಲ್ಲ ನೋಡಿ, ಯಾಕೆ ಡಿಸಾಸ್ಟರ್ ಈಗ ಮಳೆ ಬರ್ತಾ ಇದೆ ಅಂದ್ರೆ ನಾವ್ ಚಿಕ್ಕ ಮಕ್ಳಲ್ಲಿ ಯಾವಾಗ ಒಂದ್ಸರಿ ಬರ್ತಿತ್ತು, ಈಗ ಮಳೆಗಾಲನೇ ಇಲ್ಲ, ಬ್ಯಾಲೆನ್ಸ್ ಆಗಿದೆ ನಮಗೆ ವಾತಾವರಣ. ಇದಕ್ಕೆಲ್ಲ ಕಾರಣ ನಮಗೆ ಈ ಪರಿಸರ ಹಾಳಾಗ್ತಾ ಇರೋದು. ದಯಮಾಡಿ ತಾವೆಲ್ಲ ಮಕ್ಕಳೆಲ್ಲ ಇದೀರಿ, ಇವತ್ತಿಂದಾನು ತಾವೊಂದು ಪಣ ತೊಡ್ರಿ, ನಾವು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ನಾವು ಮಾಡಲ್ಲ ಅನ್ನೋದನ್ನ ಪಣ ತೊಡ್ರಿ. ಮಾಡ್ತೀರಲ್ಲ ಮಕ್ಕಳೇ? ಪ್ಲಾಸ್ಟಿಕ್ ಬ್ಯಾನ್ ಮಾಡ್ತೀರ?
ಎಲ್ಲಾ ರೀತಿನಲ್ಲೂ ನಮ್ಮ ಪಂಚಾಯತಿ ಸಹಕಾರ ನಾವು ಕೊಡ್ತಾ ಇದ್ದೀವಿ. ನಾವು ಈ ಬೇರೆ ಪಂಚಾಯತಿಗಳಲ್ಲಿ ಮಾಡಿದ ಕೆಲಸ ನಾವು ಮಾಡಿದೀವಿ. ನಾವು ನಿಜವಾಗ್ಲೂ ಇವತ್ತು ಎಲ್ಲಾ ಕಡೆ ಒಂದು 35 CC camera ಹಾಕಿದೀವಿ ನಾವು ಇವತ್ತು. ಯಾಕಂದ್ರೆ ಜನಗಳಿಗೆ ಅಟ್ಲೀಸ್ಟ್ ಅದ್ ನೋಡಿದ್ರೆ ಭಯ ಪಡ್ತಾರೆ ಅಂತ ಅಂದ್ಬಿಟ್ಟು. ಮತ್ತೆ ಎಲ್ಲಾ ಕಡೆ ತೊಟ್ಟಿಗಳು, ಸಿಮೆಂಟ್ ತೊಟ್ಟಿಗಳು ಇಟ್ಟಿದೀವಿ. ಮತ್ತೆ ಅದು ಬಿಟ್ಟು ಮತ್ತೆ ಸೆಕ್ಯೂರಿಟಿನ ಮಡಗಿದೀವಿ ನಾವು. ಒಂದು 2 ತಿಂಗಳಿಂದ ಸೆಕ್ಯೂರಿಟಿನ ಮಡಗಿದೀವಿ. ಅದನ್ನ ತಪ್ಪಿಸಿ ಜನ ಹಾಕ್ತಾರೆ. ನಿಜವಾಗ್ಲೂ ತುಂಬಾ ಒಂಥರ ಬೇಜಾರಾಗುತ್ತೆ ಇಂಥ ಸಂದರ್ಭದಲ್ಲಿ. ಅದು ಎಲ್ಲ ವಿದ್ಯಾವಂತರೇ ಮಾಡ್ತಾರೆ ಈ ಕೆಲಸಗಳನ್ನೆಲ್ಲ. ಪರಿಸರ ಹಾಳು ಮಾಡೋದು ಹೆಚ್ಚಾಗಿ ರೈತರು ಮಾಡ್ತಲ್ಲ ಈ ಸಂದರ್ಭದಲ್ಲಿ. ಯಾಕಂದ್ರೆ ವಿದ್ಯಾವಂತರು ದಯವಿಟ್ಟು ಎಲ್ರಿಗೂ ಅಂತ ಹೇಳಲ್ಲ, ಕೆಲವರು ಈಗ ನೋಡಿ ಬೆಳಗ್ಗೆ ಯಾರೋ ಈಗ ಒಂದು ಎಕ್ಸಾಂಪಲ್ ಗೆ ಸಾಫ್ಟ್ವೇರ್ ಇಂಜಿನಿಯರ್ ಇಬ್ಬರು ಇರ್ತಾರೆ, ಗಂಡ ಹೆಂಡತಿ ಇರ್ತಾರೆ. ಬೆಳಗ್ಗೆ ಅವ್ರು 5 ಗಂಟೆಗೆ ಹೋಗ್ಬೇಕಂದ್ರೆ ಅವ್ರು 5 ಗಂಟೆಗೆ ರೆಡಿ ಮಾಡಿ ಅವ್ರಿಗೆ ಗಾಡಿ ಮೇಲೆ ಇಟ್ಬಿಡುತ್ತಾರೆ, ಹೋಗ್ಬೇಕಂದ್ರೆ ಬಿಸಾಕ್ಬಿಟ್ಟು ಹೋಗುವಂತ ಅಂದ್ಬಿಟ್ಟು. ಅವ್ರು ಬೇರೊಬ್ಬರಿಗೆ ಅವ್ರು ಅರಿವು ಮೂಡಿಸಂತ ಅವ್ರಿಗೆ ಒಂದು ಜ್ಞಾನ ಇರುತ್ತೆ, ಅವರೇ ಮಾಡ್ಬಿಟ್ಟು ಹೋಗ್ತಾರೆ. ನಾವಿನ್ ಯಾವ ರೀತಿ ಅವ್ರಿಗೆ ನಾವು ಇದ್ ಮಾಡೋಂಥದ್ದು? ನಮ್ಗೆ ಇಲ್ಲಿ ಲೋಕಲ್ ಅಲ್ಲಿ ನಮ್ಗೆ ನಮ್ಮ ಈ ರಾಜಕೀಯ ವಿಚಾರ ಅಂತಲ್ಲ, ನಮ್ಮ ಶಾಸಕರು ಫಸ್ಟ್ ಪ್ರಿಫರೆನ್ಸ್ ಬರೀ ಕಸಕ್ಕೆ ಕೊಟ್ಟಿದ್ದಾರೆ. ನಮ್ಗೆ ಮಾತಿದ್ರೆ ಫಸ್ಟ್ ಕಸ ಕ್ಲೀನ್ ಮಾಡ್ಬೇಕು, ನಮ್ಮ ಸುತ್ತು ನಮ್ಗೆ ನೈರ್ಮಲ್ಯ ಕಾಪಾಡ್ಕೋಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇದಾರೆ. ಮತ್ತೆ ಇಲ್ಲಿ ನಮ್ಮ ಪಕ್ಕದಲ್ಲೇ ನಮ್ದು ಪಂಚಾಯತಿ ಲಿಮಿಟ್ ಎಲ್ಲ ಒಂದು ಅಂದಕ್ಕನ ಕೆರೆ ಅಂತಿದೆ, ಅದು NGOs already ಮಾಡ್ತಾ ಇದ್ದಾರೆ. ಅದು ಒಂದು ಸ್ಟಾರ್ಟ್ ಮಾಡಿದ್ದಾರೆ, ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಪಕ್ಕದಲ್ಲೇ ಲೇಕ್ ಹಿಂದ್ಗಡೆನೆ ಇದೆ ಸರ್ ಅದು. ಮತ್ತೆ ಇದು ಸಣ್ಣ ನೀರಾವರಿ ಇಲಾಖೆಗೆ ಬರೋದ್ರಿಂದ ಇದು ನೆಕ್ಸ್ಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಮತ್ತೆ ನಮ್ಮ ಕೈಲಾಗಿದ್ದೆಲ್ಲ ಮಾಡ್ತೀವಿ. ಇದು ರೋಡಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ. ಬಟ್ ಒಬ್ಬ ರೈತ ಬಂದ್ಬಿಟ್ಟು ಅವ್ರು ಅಟ್ಲೀಸ್ಟ್ ತಿಪ್ಪೆಗೆ ಹಾಕೊಳ್ತಾರೆ, ಕಸ ಆಗುತ್ತೆ ಅಂತ ಅಂದ್ಬಿಟ್ಟು. ಅವ್ರಿಗೊಂದು ಜ್ಞಾನ ಇರುತ್ತೆ ಅವ್ರಿಗೆ, ನಮ್ಗೆ ತೋಟಕ್ಕೆ ಹೊಲಕ್ಕೋ ಏನಾದ್ರು ಗೊಬ್ಬರ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ನಮ್ಗೆಲ್ಲ ಹಾಳು ಮಾಡ್ತಾ ಇರೋದು ಹೆಚ್ಚಾಗಿ ನಮ್ಗೆ ವಿದ್ಯಾವಂತರು ಅಂತ ಹೇಳೋದಕ್ಕಿಂತ ಅದೇ ವಿದ್ಯಾವಂತರು ಈ ಕೆಲಸ ಮಾಡ್ತಾರೆ ಅಂತ ಹೇಳ್ತೀನಿ. ದಯವಿಟ್ಟು ಈ ಸಂದರ್ಭದಲ್ಲಿ ಎಲ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಆ ಪ್ರತಿಯೊಂದು ಮನೆಗೂ ನಮ್ದು ಕಸ ವಿಲೇವಾರಿ ಘಟಕ ಇದೆ ಸರ್. ನಮ್ದು ಘನತ್ಯಾಜ್ಯ ವಿಲೇವಾರಿ ಘಟಕ ಇದೆ, ದ್ರವತ್ಯಾಜ್ಯ ವಿಲೇವಾರಿ ಘಟಕ ಇನ್ನೇನು ಶಾಸಕರು ಬಂದು ಉದ್ಘಾಟನೆ ಮಾಡ್ತಾರೆ. ಆ ಒಂದು ಮೂಮೆಂಟ್ ಅಲ್ಲಿ ಇದೆ. ಪ್ರತಿಯೊಂದು ಮನೆ ಹತ್ರ ಗಾಡಿ ಬರುತ್ತೆ, ಗಾಡಿಗೆ ದಯವಿಟ್ಟು ನೀವು ಒಂದು ಇದನ್ನ ಒಣ ಕಸ ಮತ್ತು ಹಸಿ ಕಸ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರ ವಿಂಗಡಣೆ ಮಾಡಿ ಕೊಟ್ರೆ ಅವ್ರು ಸೇಫ್ ಆಗಿ ಅವರು ಅದನ್ನ ಅವ್ರು ಇದ್ ಮಾಡ್ತಾರೆ. ಅವ್ರಿಗೆ ಘಟಕಕ್ಕೆ, ಸಂಸ್ಕರಣಾ ಘಟಕಕ್ಕೆ ಇದು ಅವ್ರ ಒಂದು ಒಣಗಿದ ಕಸ ಒಂದ್ ಕಡೆ, ಹಸಿ ಕಸ ಒಂದ್ ಕಡೆ ಅವ್ರಿಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಅದು ಮಾಡ್ತಲ್ಲ, ಬರೀ ರೋಡಲ್ಲಿ ಬಿಸಾಕೋದು, ಇದ್ರಲ್ಲಿ ಮತ್ತೆ ಕೆರೆಗಳ ಹತ್ರ ಬಿಸಾಕೋದು. ನಮ್ಗೆ ನೋಡಿ ಎಲ್ಲಾ ಮಕ್ಕಳಿಗೂ ಇವತ್ತು ನಮ್ ಸಾಹೇಬ್ರು ಹೇಳ್ದಂಗೆ ಇವತ್ತು ಮಳೆಗಾಲ ಅಲ್ಲ ಅಂತಂದ್ರೂ ಮಳೆ ಬರ್ತಾ ಇದೆ. ಇವತ್ತು ವಾತಾವರಣ ಕೆಟ್ಟಾಗಿದೆ ನಿಜವಾಗ್ಲೂ ಎಲ್ಲಾನು. ನಮ್ಗೆ ಇದೆಲ್ಲ ಕಾಯಿಲೆ ನಮ್ಗೆ ಮಾರಕ ಆಗುತ್ತೆ ಇದೆಲ್ಲಾನು.
ರೈತರಾಗಿ ಪರಿಸರ ರೂಪದಲ್ಲಿ, ಅಂದ್ರೆ ಪರಿಸರ ಅಂದ್ರೆ ಯಾವ ರೀತಿ ಅಂದ್ರೆ, ನಾನು ಸುಮಾರು 22 ಅವಾರ್ಡ್ ತಗೊಂಡಿದ್ದೀನಿ. ಇದಕ್ಕೆ ಕಾರಣ ಪರಿಸರನೇ.
ನಾವು ಎಂತವರ ಜೊತೆ ಸೇರ್ತೀವೋ ಅದೇ ಪರಿಸರ. ಏನು ಅಂತಂದ್ರೆ, ಈಗ ಒಂದು ಕೆರೆ ಆಗ್ಬೋದು, ಒಂದು ರಸ್ತೆ ಆಗ್ಬೋದು, ಒಂದು ಮನೆ ಆಗ್ಬೋದು, ಪ್ರತಿಯೊಂದು ಜಾಗನೂ ನಾವು ಪರಿಸರ ಯಾವ ರೀತಿ ಇಟ್ಕೊಳ್ತೀವೋ ನಮ್ಮ ಆರೋಗ್ಯ ಕೂಡ ಅದೇ ರೀತಿ ಕಾಪಾಡ್ತದೆ. ಮೊದಲನೇದಾಗಿ ನಾನು ಹೇಳ್ಬೇಕು ಅನ್ನೋದಾದ್ರೆ, ಇವತ್ತಿನ ದಿವಸ ಕರ್ನಾಟಕದ ಜನ ನಿಜವಾಗ್ಲೂ ನಾವು ಒಳ್ಳೆ ಅವಕಾಶವಾದಿಗಳು ಮತ್ತು ಒಳ್ಳೆ ಯೋಗನ ಕೆಳಗೆ ಬಂದಿರೋರು. ನಾನು 7 ದೇಶಗಳಿಗೆ ಹೋಗಿದ್ದೀನಿ, ಎಲ್ಲಾ ಕಡೆ ಇರ್ಬೋದು, ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇರುವಂತ ಸುರಕ್ಷತೆ ಇನ್ನು ಎಲ್ಲೂ ಇಲ್ಲ. ಆದ್ರಿಂದ ಪರಿಸರಕ್ಕಾಗಿ ನಿಜವಾಗ್ಲೂ ನೀವೆಲ್ಲ ಇಂಥ ಹೆಣ್ಮಕ್ಳು, ವಕೀಲರು, ಸಮಾಜ ಸೇವಕರು ಎಲ್ಲ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಂದ್ರೆ, ನಮ್ಮ ಹರೀಶ್ ಗೌಡ್ರು, ಮಂಜುನಾಥ್ ಗೌಡ್ರು, ನಮ್ಮ ಇದಕ್ಕೆ ಮುಂಚೆ ನಾನು ಬರಬೇಕಾಗಿತ್ತು. ಕಾಂತರಾಜು ಸರ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸರ್, ನಿಜವಾಗ್ಲೂ ಇಂಥವರೆಲ್ಲ ಇಂಥ ಒಂದು ಪರಿಸರ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ ನಾವು ಬರೋದು ನಿಜವಾಗ್ಲೂ ಒಂದೇನೋ ಒಂದು ಸಣ್ಣ ಒಂದು ಸೇವೆ ಅಂತ ಅನಿಸ್ತದೆ. ಆದ್ರೂ ಸಹಿತ ಈಗ ನಾನು ವ್ಯವಸಾಯ ಮಾಡಿ ಚೆನ್ನಾಗಿದ್ದೀನಿ. 22 ಅವಾರ್ಡು, 500-600 ಸನ್ಮಾನಗಳು, 7 ದೇಶಗಳಿಗೆ ಹೋಗಿದ್ದೀನಿ. ನನ್ನ ಮುಂದೆ ರೈತನಾಗಿ ಇವತ್ತು ರೈತರ ಜೀವನ ಕಷ್ಟ ಅಂತಾರೆ. ನನ್ನ ಮುಂದೆ ಯಾವುದೇ DC commissioner ಸಂಬಳ ಇಲ್ಲ, ಅಷ್ಟನ್ನು ವ್ಯವಸಾಯದಲ್ಲಿ ಪಡೀತಾ ಇದ್ದೀನಿ. ನೀವು ಕೂಡ ಶ್ರದ್ಧೆ ಇದ್ದು ಏನು ಕೆಟ್ಟ ಚಟಗಳಿಲ್ಲ ಅಂತಂದ್ರೆ ನಿಜವಾಗ್ಲೂ ಚೆನ್ನಾಗಿ ಆಗೇ ಆಗ್ತೀರಿ. ಯಾರು ನಮ್ಗೆ ಯಾವ MLA, ಯಾವ ಮಿನಿಸ್ಟರ್ ಯಾರು ಆಗಲ್ಲ. ನಮ್ಮ ದುಡಿಮೆಯಿಂದ ಮಾತ್ರ ನಾವು ಚೆನ್ನಾಗಿ ಆಗೋದಕ್ಕೆ ಸಾಧ್ಯ ಅಂತ ಹೇಳಿ ಇಷ್ಟೊಂದು ಮಾತಾಡೋದು.